ಸಹದೇವ, ನಮ್ಮ ಐದು ಜನ ಯಾರಾದ್ರೂ ಆದ್ರೆ ನಿಮ್ಗೆ ತಲೆ
ಹ್ಮ್
ಅರ್ಜುನ ಸಾಯ್ತಾನಲ್ಲ ಬೊಬ್ರವನ್ ಕೈಲಿ,
ಹೊಡೆದೋಗುತ್ತೆ ಅಂತ.
ಹ್ಮ್ ಹೌದು.
ನಾಗಾಸ್ತ್ರ. ಆ ನಾಗಾಸ್ತ್ರ ಬೊಬ್ರವನ್.
ಕರ್ಣ ಕವಚ ಕುಂಡ ಕೊಟ್ಟು ಬಂದಾಗ
ಹ್ಮ್
ಹ್ಮ್
ಮಕ್ಕಂತ ಅವ್ನ್ ಸತ್ಯ ಹೋಗ್ತಾನ ಅವಾಗ.
ಹ್ಮ್
ಅವ್ರಿಗೆ ಕ್ಯಾಪಾಸಿ ಅದು ಉಳ್ಸೋ ಶಕ್ತಿ ಇದ್ದದ್ದು ನಕುಲ ಸಹದೇವ ಮಾತ್ರ.
ಅವಾಗ ಇವ್ರು ಅಶ್ವಿನಿ ಅದು ಗೊತ್ತು ಬಂದು ಉಳಿಸ್ತಾರೆ.
ಹಾ, ಅವಾಗ ಅವನ್ ಅವ್ರು ಯಾರು ಕರೆದ್ರು ಬರಲ್ಲ, ಯಾಕಂದ್ರೆ ಅವ್ರು ಶತ್ರು ಆಗಿರ್ತಾರ. ಅವ್ರ ಅಮ್ಮನ್ ಕುಟ್ಟಾಗ ಹೇಳ್ ಕಳಿಸ್ತಾರ ಅವಾಗ ಯಾರಿಗೆ, ಕುಂತಿಗೆ, ನೀನು ಅಷ್ಟು ಪ್ರೀತಿ ಇದ್ರೆ ಹೋಗಿ ನಿನ್ ಮಕ್ಕಳ ನಕುಲ ಸಹದೇವ್ ಕರ್ಕೊಂಬ ಅಂತಂದು.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರು ವಾಸಿ ಮಾಡಿ ಹೇಳೋಕಾರ, ನಿನ್ನ ವಧೆ ನಿಮ್ ನಿಮ್ ನನ್ನ ಕೈಲೇ ನೀನ್ ಸಾಯ್ತೀಯ ಅಂತಂದು ಹೇಳೋಕಾರ.
ಯಾರು?
ಅವ್ರೆ ನಕುಲ ಸಹದೇವ ಅವ್ರನ್ನ ವಾಸಿ ಮಾಡ್ಬಿಟ್ಟು ಅವ್ರ ಅಮ್ಮಗೆ ಹೇಳ್ತಾರ ಅಂತ, ಅವನೇ ನೀನು ಆಯ್ತು ವಾಸಿ ಆಗಿದೆಯಾ, ಅವನ್ನ ಕೈ ಮುಗಿತಾನೆ, ನಿಮ್ಗೆ ಧನ್ಯವಾದಗಳು ನನ್ನ ಕ್ಯೂರ್ ಮಾಡಿದ್ಕೆ ಅಂತ.
ಮಕ್ಳು. ಹ್ಮ್
ಆವಾಗ ಹೇಳ್ತಾನ, ನಮ್ಮ ಕರ್ತವ್ಯ ನಮ್ಮ ತಾಯಿಗೆ ಬೆಲೆ ಕೊಟ್ಟು ಮಾಡಿದ್ದೀವಿ, ಬಟ್ ನಿನ್ನ ಸಾಯಿಸುವಂತ ನಿಜ ಅಂತಂದು ಅಲ್ಲೇ ಡೈರೆಕ್ಟ್ ಆಗಿ ಹೇಳೋಗ್ತಾನೆ.
ಹ್ಮ್
ಅವರಮ್ಮ ಕೇಳ್ತಾಳ, ನನ್ ಯಾರ ಮಕ್ಕಳು ಸಾಯ್ಬಾರ್ದು ಅಂತ. ಆ ಕರ್ಣ ಹೇಳೋದೇನಂದ್ರೆ, ಪಂಚ ಪಾಂಡವರು ಉಳಿತಾರ, ಅರ್ಜುನ ಸಾಯ್ಬೋದು ಇಲ್ಲ
ಹ್ಮ್
ಇಲ್ಲ ಇಲ್ಲ, ಆಮೇಲೆ ಅದು
ಇವನನ್ನು ಸಾಯ್ಬೋದು.
ಅವ್ರಿಗೆ ಗೊತ್ತಿರಲ್ವಲ್ಲ ಕರ್ಣ ನಮ್ಮ ಅಣ್ಣ ಅಂತ, ಲಾಸ್ಟ್
ಹಾಂ
ಆಮೇಲೆ ಗೊತ್ತಾಗುತ್ತೆಪ್ಪ,
ಗೊತ್ತಾಗೋದು. ಅದೇ ಪ್ರಾಬ್ಲಮ್.
ಇವನು ದುರ್ಯೋಧನ ಮೋಸ ಮಾಡ್ಬಿಟ್ಟ ಇವನು, ಹಿಂದೇನಾಯ್ತು ಬೆಂಚೂರು ಹಾಕ್ಬಿಟ್ಟ.
ಹ್ಮ್
ಕೃಷ್ಣ ಹೇಳಕ್ ಟ್ರೈ ಮಾಡ್ತಾನಲ್ಲ ಅವನಿಗೆ, ಕರ್ಣಂಗೆ, ರಾಧೆ ರಾಧೆ ಹತ್ರ ಹೋಗ್ಬಿಟ್ಟು ನಿನ್ ಮಗ ಅಲ್ಲ ಅಂದ್ರೆ ಅವ ಒಪ್ಪೋದಿಲ್ಲ.
ಇಲ್ಲ ಇಲ್ಲ, ದುರ್ ದುರ್ಯೋಧನ ಆಮೇಲೆ ನೋಡು ಈ ತರ ಮಾಡ್ಬಿಟ್ಟ,
ಅಲ್ಲ, ಕರ್ಣ ಸತ್ತಾಗ ರಾಧೆ ರಾಧೆ ಬಂದು ಕುಂತಿ ಹೇಳ್ತಾಳ ಬರ್ತಾಳ. ಅದು ಯಾರು ಕರ್ಣ ಬಿಟ್ಟಿರ್ತಾನ.
ಹ್ಮ್ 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 ಕರ್ಣ ಬಿಡೋದು ಗೊತ್ತಿರಲ್ಲ ಆಕೆಗೆ, ಹೂವು ಎಲ್ಲಿಂದ ಬೀಳುತ್ತೆ ಪುಷ್ಪ.
ಅವಾಗ ಗೊತ್ತ ಅವಾಗ ಗೊತ್ತ ಅವಾಗ ಗೊತ್ತಾಗಲ್ಲ. ಅವಾಗ ಯಾವಾಗ ಗೊತ್ತಾಯ್ತಂದ್ರೆ ಈ ಸ್ಪರ್ಧೆ ಮಾಡ್ತಾರ ಅಂದ್ರೆ ಬಿಲ್ ಸ್ಪರ್ಧೆಯಲ್ಲಿ ಬೀಳ್ಬೇಕಾದ್ರೆ ಸೂರ್ಯನ ಕಿರಣ ಬಂದು ಪಳ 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 ಒಳಗೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಆ ಸ್ಪರ್ಧೆಲ್ ಅವಾಗ ಅವಳು ಕುಂತಿಗೆ
ಅವಾಗ ಕುಂತಿ ಗೊತ್ತಾಗುತ್ತೆ ಇದು ಹಾಂ
ಅದು ಕವಚಕುಂಡಲ ಬರುತ್ತಲ್ಲ
ಗೊತ್ತಾಗೋದು ಇವನೇ ನನ್ನ ಮಗ, ನದಿ ತೇಳ್ ಬಿಟ್ಟಿರ್ತಾಳಲ್ಲ.
ಹ್ಮ್ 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 ಹ್ಮ್
ಹಾಂ
ಹ್ಮ್
ಅದು ಹೆಂಗಂದ್ರೆ ಮಿಸ್ಟೇಕ್ ಇಂದಾನ ಆಗಿದ್ದದು.
ಅದು ಕರ್ಣ ದ್ರೌಪದಿ ಇದು ಯಾರೋ ಕುಂತಿ ಮಗ ಅಂತ ಭೀಷ್ಮ ಒಬ್ಬನಿಗೆ ಗೊತ್ತಿರುತ್ತೆ
ಯಾರು?
ಮೊದಲಿಂದನೇ ಗೊತ್ತಿರುತ್ತೆ ಅವನಿಗೆ.
ಕರ್ಣ.
ಹಾ, ಇವು ಕೃಷ್ಣ ಗೊತ್ತಿರುತ್ತೆ.
ಬಟ್ ಅವಾಗೆಲ್ಲ ಅಷ್ಟು ಸತ್ಯ ಇತ್ತು. ಮಾ ಒಂದ್ಸಲಿ ಮಾತು ಕೊಟ್ರೆ ಬೇರೆಯವ್ರು ಹೇಳಂಗಿಲ್ಲ, ಅಷ್ಟು ಸತ್ಯ.
ಹ್ಮ್ ಹ್ಮ್ ಅಂದ್ರೆ ಆ ಮಾತೆ ವಚನನೇ
ಹ್ಮ್
ಆ ಕಾಲನ ಹಂಗಿತ್ತು ಅವಾಗ.
ಇಂಪಾರ್ಟೆಂಟ್ ಅವಾಗ.
ಮತ್ತೆ ಕೃಷ್ಣ ಹೇಳ್ತಾನೆ, ಮಾತು ಕೊಟ್ಬಿಟ್ಟು ಮುಖ್ಯ ಅಲ್ಲ, ಸಮಯ ಸಂದರ್ಭ ನೋಡ್ಕೊಬೇಕು,
ಹ್ಮ್
ಹೌದು.
ಹೌದು.
ನೀನ್ ಕೊಟ್ಟಿರೋ ಮಾತಿಗೆ ಬೇಜಾನ್ದು ಅನಾಚಾರ ಅಂದಾಗ ಬಿಟ್ಟು ಬರ್ಬೇಕು.
ಈಗ ಕರ್ಣ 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 ತಾನೆ ಇವನ್ ಯಾರನ್ನ ಅರ್ಜುನ್ ಹೊಡ್ಯಕಂತ ಬಂದಾಗ ಕೃಷ್ಣ ಹಿಂಬಾಲ ಅಂದ್ರೆ ಬೆನ್ ತೋರ್ಸೋಗ್ತಾನ. ಬೆನ್ ತೋರ್ಸ್ ಹೋಗೋ ತಪ್ಪು ಅಲ್ಲ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾನ, ಇದು ಕೂಡ ಯುದ್ಧದ ಒಂದು ತಂತ್ರನೇ.
ಹಾಂ ಹಾಂ ಹಾಂ
ಅಂದ್ರ ಗೆಲ್ಬೇಕಾದ್ರೆ ಬೆನ್ ತೋರ್ಸ್ ಓಡೋಗೋದು ಒಂದು ತಂತ್ರನೇ. ಮುಂದಕ್ಕೆ ಹೋದ್ರೆ ಮತ್ತೆ ತಿರುಗ್ತಾನೆ, ಯಾಕಂದ್ರೆ ಅಲ್ಲಿ ಹೊಡಿಬೇಕಾಗಿರುತ್ತೆ. ಯಾರನ್ನ ಹೇಳು, ಅವನು ಒಬ್ನು ಯಾರು ಅವ್ರ ಮಾವ ಬಂದಿರ್ತಾನಲ್ಲ ಶಕುನ್ ಎಲ್ಲ ಇವ್ರಿಗೆ ಸಹಾಯ ಮಾಡೋ ನಕುಲ ಸಹದೇವ ಅವ್ರ ಮಾವ ಬರ್ತಿರ್ತಾನೆ.
ಅಲ್ಲ ಅಲ್ಲ
ಅದನ್ನ ಮೋಸದಿಂದ ಕರ್ಕೊಂಡೋಗಿ ಒಬ್ಬನು ಒಬ್ಬನ ದುತ್ತ ಗಾಂಧಾರಾಜ, ಹಾ ಊಟ ಅವ್ರೆ
ಅವನು ಇವನು ಗಾಂಧಾರರಾಜ, ಗಾಂಧಾರ
ಅವ ಗಾಂಧಾರರಾಜನೇ ಶಕುನಿ.
ಹಾ ಎಲ್ಲೆಲ್ಲ.
ಅಲ್ಲ ಗಾಂಧಾರಾಜ ಅಲ್ಲ ಅವನ ಹೆಸರೇನಿದೆ,
ಅಲ್ಲ, ಆತ ಕನಕ ಅಂತಿರಕ್ಲಲ್ಲ, ಅದು
ಹ್ಮ್ ಧೃತರಾಷ್ಟ್ರ.
ಫುಲ್ಲು ಶಕ್ತಿ ಇರ್ತದಂತ.
ಹ್ಮ್
ಅದಕ್ಕೆ ಭೀಮ ಹಿಂಗ್ ಹೋಗಿ ಅಪ್ಕೊಂಬಿಟ್ರೆ ಭೀಮನ್ ಸಾಯಿಸ್ಬಿಡ್ತಾರ ಅಂತೇಳಿ
ಹಾ
ಇನ್ನು ಒಂದು ಮೇನ್ ಇಂಟ್ರೆಸ್ಟ್,
ಒಂದು ಗೊಂಬೆ ಮಾಡಿ.
ಮಣ್ಣಿನ ಪ್ರತಿಮೆ ಮಾಡಿ.
ಇನ್ನೊಂದು ದುರ್ಯೋಧನಿಗೆ ಸಾವೇ ಬರ್ತಿರ್ಲಿಲ್ಲ. ಅಂದ್ರೆ ಅಷ್ಟು ದಿನ ಅವ್ರಮ್ಮ,
ಹಾ ಹೌದೌದು.
ಹಾಂ
ಮಂದಾರ ರಾಜ ಅವನ ಹೆಸರು,
ಹಾ ಅಂದ್ರೆ ಹಾ
ವಜ್ರ ವಜ್ರ ಕವಚ
ಮಂತ್ರ ರಾಜ ಮಂತ್ರರಾಜ.
ಆ ಮಂತ್ರರಾಜನ ಅವ ಪೂರ್ತಿ ಬಾಡಿ ನೋಡ್ಬಿಟ್ರೆ ಅದು ಪೂರ್ತಿ ಸಾಯ್ಸಕ್ ಆಗೋದಿಲ್ಲ.
ಹ್ಮ್
ಅಂದ್ರೆ ಅವ್ರಮ್ಮ ಅವನ ದೇಹ ಯಾವ್ಯಾವ ಭಾಗ ನೋಡ್ತಾಳ ಕಣ್ಣು ತೆಗೆದ ತಕ್ಷಣನೇ ಆ ಯಾವ ಭಾಗಕ್ಕೂ ಏನಾಗಲ್ಲ ಅಂದಿರ್ತಾನೆ.
ಹೌದು ಹೌದು. ಅದು ಬಾಳೆ
ರಾಮ
ಸೊ ಅವಾಗ ಕೃಷ್ಣ ಏನ್ ಮಾಡ್ತಾನೆ, ಅಯ್ಯೋ ಅಯ್ಯೋ ಏನು ನೀನು ಇಷ್ಟು ದೊಡ್ಡ ಮಗ ಆಗಿ ನಿನ್ಗೆ
ಬಾಳೆಹಣ್ಣಿಂದು
ಅಂದ್ರೆ ಯಾ ಯಾವುದೋ ವೇಷ ಹಾಕೊಂಡ್ ಬರ್ತಾನ ಅವನು.
ಹೋಗಿ
ಹ್ಮ್
ವೇಷ ಹಾಕೊಂಡ್ ಬಂದು ಅಮ್ಮನ ಮುಂದೆ ಬೆತ್ತಲೆ ಆಗ್ಬಾರ್ದು ಅಂತ.
ಗೊತ್ತಲ್ಲ, ಏನ್ ಗುರು ನೀನು ಇಷ್ಟು ದೊಡ್ಡ ಆಗಿ ಹಿಂಗ್ ಹೋಗ್ತೀನಿ ನಾಚಿಕೆ ಆಗಲ್ಲ ಅಂತ ತಕ್ಷಣ ಬಾಳೆಯಲ್ಲಿ ಸುತ್ಕೊಂಡು ಹೋಗ್ಬಿಡ್ತಾನೆ.
ತಾಯಿ ಮುಂದೆ ಫುಲ್ಲು ಇದ್ರಲ್ಲಿ ಹೋಗ್ಬಾರ್ದು ಅಂದಾಗ
ಹ್ಮ್ ಬೆತ್ತಲೆ ಆಗ್ಬಾರ್ದು ಅಂತ.
ಹ್ಮ್
ಅವಾಗ ಬಾಳೆ ಎಲೆ ಇದ್ ಮಾಡ್ಕೊಂಡು ಹೋಗ್ತಾನೆ.
ಅದ್ ತೊಡೆ ತೊಡೆ ತೊಡೆ
ಇಲ್ಲ ಅಂದ್ರೆ ಅದು ಕೂಡ ಹ್ಮ್
ಹ್ಮ್
ತೊಡೆ ಭಾಗದಲ್ಲಿ ಅವಾಗ ಅವನಿಗೆ ಇದಿರುತ್ತೆ ಜೀವ.
ಲಾಸ್ಟಲ್ಲಿ ಕೃಷ್ಣ ಹೆಲ್ಪ್ ಮಾಡಲ್ಲ, ಅವನಿಗೆ ಗೊತ್ತಾಗುತ್ತೆ ಭೀಷ್ಮ ಭೀಮನಿಗೆ.
ಇನ್ನೊಂದು ಭೀಮಿಗೆ ಅಷ್ಟು ಶಕ್ತಿ ಇದ್ರೂ ಉಪಯೋಗ ಮಾಡ್ಕೊಂಬೋದು ಗೊತ್ತಿರಂಗಿಲ್ಲ ಅಂತ.
ಹ್ಮ್
ತಲೆ ಇಲ್ಲ.
ಅವಾಗ ಯಾರು ಕೃಷ್ಣ ಹೇಳ್ತಾನೆ ನಮ್ಮ ಮಾತು. ಕೃಷ್ಣ ಹೇಳಿದಾಗ ಅಂದ್ರೆ ಅದು ಇದು ವನವಾಸಕ್ಕೆ ಹೋದಾಗ ಅಲ್ಲಿ ಆಂಜನೇಯನ ಭೇಟಿ ಆಗ್ತಾನೆ ನಮ್ಮ ಮಾತು.
ಸಾವಿರ ಆನೆ ಬಲ ಇರುತ್ತಂತೆ.
ಯಾರು?
ಹಾ ಹೌದು,
ಹ್ಮ್ ಹ್ಮ್ ಹ್ಮ್
ಭೀಮ.
ಆಂಜನೇಯನ ಬಾಲ ಎತ್ತಕ್ಕಾಗಲ್ವಲ್ಲ.
ಹ್ಮ್ ಫೈಟ್ ಅವ್ರಿಬ್ರು ಫೈಟ್ ಮಾಡ್ತಾರ.
ಈವನ್ ಆಂಜನೇಯಗೂ ಗೊತ್ತಿಲ್ಲ ಅವನು.
ಆಮೇಲೆ ಎಲ್ಲ ಆಂಜನೇಯ ಗೊತ್ತಿರ್ತಂತ, ಎಲ್ಲ ಒಂದ್ ಕಡೆ ನಾನು ವಾಯುಪುತ್ರ ನೀನು ವಾಯುಪುತ್ರನೇ,
ಹ್ಮ್
ಹ್ಮ್ ಇರ್ಬೋದು.
ನಂಗೂ ನಿಂಗೆ ಒಬ್ಬನೇ ತಂದೆ ಅಂತೇಳಿ ಹೇಳಿ ಆ ಥರ ಹೇಳಿ ಆಗ ಯಾವ ಥರ ಫೈಟ್ ಮಾಡ್ಬೇಕಂತೇಳಿ ಇದು ಕೋಚಿಂಗ್ ಕೊಡ್ತಾನೆ ಮತ್ತೆ ಆಂಜನೇಯ.
ಹಾ
ಹ್ಮ್
ಕೋಚಿಂಗ್ ಕೊಟ್ಮೇಲೆ ಅವ ಶಕ್ತಿನ ಎಲ್ಲೆಲ್ಲಿ ಪ್ರದರ್ಶನ ಮಾಡ್ಬೇಕು, ಯಾವ ಟೈಮಲ್ಲಿ ಇದು ಮಾಡ್ಬೇಕು ಅಂತೇಳಿ ಆಂಜನೇಯ ಬೋಧನೆ ಮಾಡಿದ ಮೇಲೆ ಅದನ್ನ ಆ ತಂತ್ರಜ್ಞಾನಕ್ಕೇನೋ ಕುರುಕ್ಷೇತ್ರ ಯುದ್ಧದಾಗ
ಇಲ್ಲ, ಇದು ಹೈಲೈಟ್ ಏನಂದ್ರೆ ಗೊತ್ತಾ, ಇವನು ಇವನು ಅರ್ಜುನ ಹೋಗ್ಬಿಟ್ಟು ಯಾವುದು ಯಾವ ದ್ರೌಪದಿ ರಾಜ
ಹ್ಮ್
ಹ್ಮ್
ಅವ್ರಿಗೂ ಅಲ್ಲಿಗ ದ್ರೌಪದಿ ರಾಜ
ದ್ರುಪದ ರಾಜ ಏನೋ ಇದೆ. ಹ್ಞೂ
ಹ್ಮ್
ಅವ್ರ ಸಾಮ್ರಾಜ್ಯ ಹೋಗ್ಬಿಟ್ಟು ಹುಡುಗಿನ ಗೆದ್ಕೊ ಬರ್ತಾನೆ ಪಾಪ ಮದುವೆ ಹಾಕೊಂಡ.
ಹ್ಮ್
ಇವ್ ಐದು ಜನ ಹೋಗ್ಬಿಟ್ಟು ಅವರಮ್ಮ ಅಡಿಗೆ ಮಾಡ್ತಾ ಇರ್ತಾಳೆ,
ಇಲ್ಲ, ಆ್ಯಕ್ಚುಲಿ ಅಲ್ಲಿ ಸ್ಪರ್ಧೆ ನಡೆಯೋಕಾರ ಇವನಿಗೆ ಗದ ಗದಾಧಾರಿ ಅಂತ ಹೇಳ್ತಾರೆ, ಅವ್ರಿಗೆ ದುರ್ಯೋಧನ ಬಿಲ್ವಿದ್ಯೆ ಬರಂಗಿಲ್ಲ. ಅಲ್ಲಿ ಸ್ಪರ್ಧೆ ಏರ್ಪಾಡು ಮಾಡಿರೋದು ಬಿಲ್ವಿದ್ಯೆ ಮಾತ್ರ.
ಬಿಲ್ವಿದ್ಯೆ. ಹ್ಮ್
ಆ ಟೈಮಲ್ಲಿ ಇವ್ರೇನೋ ಶಾಪ ಇರೋಕ್ಕೋಸ್ಕರ ಬ್ರಾಹ್ಮಣ ವೇಷದಲ್ಲಿ ಹೋಗಿರ್ತಾರೆ ಯಾರು ಪಾಂಡವರು.
ಹೌದು.
ಅದೇ ಟೈಮಲ್ಲಿ ದುರ್ಯೋಧನ ಜೊತೆಗೆ ಯಾರು ಈತ ಕರ್ಣ ಹೋಗಿರ್ತಾನೆ. ಕರ್ಣ ಹೋದಾಗ ಕರ್ಣ ಗೆಲ್ತಾನಂಬ ಅಂದ್ಬಿಟ್ಟು ಬ್ರಾಹ್ಮಣ ಮೇಲೆ ಈಕೆ ಮ ದ್ರೌಪದಿ ಮನ್ಸಾಗಿರ್ತದೆ.
ನೀನು ಸೂತ
ಹ್ಮ್
ಅವಾಗ ನೀನು ಸೂತ ಪುತ್ರ, ನೀನು
ಪುತ್ರ ಬ್ರಾಹ್ಮಣ ಅಲ್ಲ,
ಹ್ಮ್
ನೀನು ಹೆಂಗೆ ನನ್ನ ಇದು ಇದಂದೇಳಿ ಕ್ವಶನ್ ಮಾಡಿದಾಗ ಅವಾಗ ಅಲ್ಲಿ ಕರ್ಣ ಮನ್ಸು ನೋವಾಗ್ತದೆ ಅನ್ಮತ್ತೆ.
ಹೌದು
ಸೊ ಅದ ಅದೇ ಒಂದು ರೀಸನ್ಗೋಸ್ಕರ ಸಭದಾಗ ದ್ರೌಪದಿ ಸೀರೆ ಸೆಳಿಬೇಕಾದ್ರೆ ಕರ್ಣ ಏನು ಮಾತಾಡಲ್ಲ.
ಹ್ಮ್
ನೀನು ಇದನ್ ಬಿಡ್ತಾನೆ ವೇಶ್ಯ ಅಂತ.
ಇದು ಆ ದ ಭೀಮನೇ ದುರ್ಯೋಧನ ಕೊಲ್ಬೇಕನ್ನೋ ಫಿಕ್ಸ್ ಆಗಿರುತ್ತೆ.
ಹ್ಞೂ
ಹೌದು.
ಅಂದ್ರೆ ಅವ್ನ್ ಶಪಥ ಮಾಡಿರ್ತಾನೆ.
ಇಲ್ಲ, ಅದೊಂದು ಯುದ್ಧ.
ಅಂದ್ರೆ ಅವಳು ಇದು ನೀನ್ ಸಾಯಿಸೋ ಗಂಟ ಅವಳ ರಕ್ತ ನನಗೆ ಇದ್ ಮಾಡೋ ಗಂಟ
ಹಾ, ಅಂದ್ರೆ ತಲೆ
ಹಿಂದಿಂದ್ರ ಅಲ್ಲ.
ದುಶಾಸನ
ಹಾಂ
ಮುಡಿ ಕಟ್ಟಲ್ಲ ನಾನು, ಅವನ ರಕ್ತದಿಂದನೇ ನಾನು ಕೇಶ ತೊಳ್ಕೊಂಡು ಮುಡಿ ಕಟ್ಟಲ್ಲ.
ಹ್ಮ್
ದುಶಾಸನ ರಕ್ತದಿಂದಲೇ.
ದ್ರೌಪದಿ ಐದು ಜನ ಗಂಡನ್ ಪಡೆಯೋಕ್ಕೂ ಒಂದು ರೀಸನ್ ಐತೆ. ಪೂರ್ವ ಜನ್ಮದಲ್ಲಿ ಒಂದು
ಹಾ ಗೊತ್ತು ಗೊತ್ತು.
ಹಾಂ ಹಾಂ
ಬ್ರಾಹ್ಮಣನ ಹೆಂಡತಿ ಆಗಿರ್ತಾಳೆ, ತುಂಬಾ ಬಡವರಾಗಿರ್ತಾರೆ.
ಹ್ಮ್
ಅವಳು ಶಿವಂಗೆ ಇದು ಏನೋ ಮಾಡಿ ತಪಸ್ಸು ಮಾಡಿ ನಂಗೆ ಈ ತರ ಎಲ್ಲಾ ಒಂದು ಐದು ತರ ಕ್ವಾಲಿಟೀಸ್ ಐದು ತರ ಕ್ವಾಲಿಟೀಸ್ ಇರೋ ಗಂಡನೇ ಬೇಕು ನನಗೆ ಅಂತ ಕೇಳಿದಾಗ ಒಬ್ರಲ್ಲಿ ಇರಲ್ಲ,
ಹ್ಮ್ ಹ್ಮ್ ಒಬ್ಬರಲ್ಲಿ ಇರಲ್ಲ ಅವೆಲ್ಲ.
ಹಾಂ ಹೌದು.
ಮುಂದಿನ ಜನ್ಮದಲ್ಲಿ ಎಲ್ಲಾ ಇರೋದು ಬೇರೆ ಬೇರೆ ಸಿಗ್ತಾರೆ ಅಂತ ಏನೋ ಒಂದು ಇದ್ ಮಾಡ್ತಾನೆ.
ಹ್ಮ್
ಅವಾಗ ಈ ಐದು ಜನ ಹಿಂಗಾಗೋದು. ಇವೆಲ್ಲ ನೋಡಿದ್ಮೇಲೆ ನನ್ಗೆ ಓ ಪೂರ್ವ ಜನ್ಮ ಎಲ್ಲ ಒಂದ್ ನಿಜ ಅಂತ ಒಂಥರ.
ಅದು ಕುರುಕ್ಷೇತ್ರ ಯುದ್ಧ ಮಾಡೋದು ಒಂದು ಟೈಮ್ ಇರ್ತದೆ, ಸೂರ್ಯಾಸ್ತ ಸೂರ್ಯ ಇದಂದೇಳಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೂ ಸುದರ್ಶನ ಚಕ್ರ ಇದ್ ಮಾಡ್ತಾನಲ್ಲ ಒಂದ್ಸಲಿ,
ಹ್ಞೂ
ಅಲ್ಲ, ಸೂರ್ಯಾಸ್ತ ಆದ್ಮೇಲೆ ಯುದ್ಧ ಶಸ್ತ್ರ ಎತ್ತಂಗಿಲ್ಲ.
ಮತ್ತೆ ಅಧರ್ಮ ಕೂಡ ಮಾಡ್ತಾರಪ್ಪ, ನೈಟ್ ಟೈಮ್ ಯುದ್ಧ ಮಾಡ್ತಾರ ಒಂದು ಟೈಮು.
ಘಟೋದ್ಗ ಅಲ್ಲ ಬ್ರೋ, ಘಟೋದ್ಗಜ ಬಂದು ಯುದ್ಧ ಮಾಡ್ತಾನಲ್ಲ, ನೈಟ್ ಟೈಮ್ನಾಗ ಮಾಡ್ತಾನೆ. ಯಾಕಂದ್ರೆ ರಾಕ್ಷಸರಿಗೆ ಆ ಪವರ್ ಪವರ್ ನೈಟ್ ಟೈಮಲ್ಲಿ ಜಾಸ್ತಿ ಇರ್ತಂತೆ.
ಬರೋದೇ ನೈಟ್ ಟೈಮ್. ಹೌದು.
ಹ್ಮ್ ಹ್ಮ್
ಸೊ ಅವಾಗ ಭೀ ಭೀಮು ಸಂದೇಶ ಕೊಡ್ತಾನೆ ನಮ್ಮ ಮತ್ತೆ ಯಾರು ಕೃಷ್ಣ ಬಂದ್ಬಿಟ್ಟು ವಿಡಿಯೋ ಮಾಡ್ತಿದ್ದಾನೆ ಆಯ್ತಾ.
ಚಂದ್ರ ತೆಗಿತಾ ಇದ್ದಾನೆ.
ಹ್ಮ್
ಭೀಮ ಸಂದೇಶ ಕೊಡ್ತಾನೆ, ನಿನ್ನ ಮಗನ ಘಟೋತ್ಕಜನ್ ಕರ್ಸು ಅಂತ ಹೇಳಿದಾಗ ಅವಾಗ ಘಟೋತ್ಕಜ ರಕ್ತನ ಬೆಂಕಿಗೆ ಹರಿಸಿ ಬಾ ಅಂತ ಇದು ಮಾಡಿದಾಗ ಹಾಂ
ಮೂರು ಟೈಮ್ ಕರೀತಾನಪ್ಪ ದೊಡ್ಡ. ಮತ್ತೆ ಅಭಿಮಾನ ತುಂಬಾ ಕಷ್ಟ ಇರ್ತಲ್ಲ.
ನಂಗೆ ಇನ್ನೊಂದು ಕ್ವಶನ್ ಇದು ಕಾಡ್ತಿತ್ತು.
ಹಾಂ
ಈ ದೇವ್ ಎಲ್ಲ ದೇವತೆಗಳು ಈಗ ಈಗ ಎಲ್ಲ ಎಲ್ಲ ದೇವ್ರ ದೇವ್ರ ಮಕ್ಕಳೆಲ್ಲ ಬಂದ್ರು.
ಅವ್ರನ್ನ ದೇವತಾ ಮನುಷ್ಯರು ಅಂತ ಹೇಳ್ತಾರೆ. ಹ್ಞೂ
ಹಾಂ
ಶಿವನೇ ಈ ಶಿವ ಭೂಮಿ ಮೇಲೆ ಬಂದಿರೋದೇ ಅಂದ್ರೆ ಶಿವ ಇವೆಲ್ಲ ನೋಡಿ ಶಿವನೇ ಪರ್ಮನೆಂಟ್ ದೇವ್ರು ಅಂತ.
ಹಾ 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 ಈಗ ಕೃಷ್ಣ ದೇವ್ರಲ್ಲಿದ್ರಾಗ ಮಾನವ ಅವತಾರ.
ಹ್ಮ್ ಹ್ಮ್ ಹ್ಮ್
ಸೊ ಪಾಂಡವರು ಮಾನವರು, ಕೌರವರು ಮಾನವರು.
ಎಲ್ಲರೂ ಅಧರ್ಮ ನಡೀತಲ್ಲ.
ಈಗ ಕೃಷ್ಣ ಒಂದ್ ಹೇಳ್ತಾನೆ ಗೊತ್ತಾ, ನಾನೇ ಸರ್ವ, ನಾನೇ ಬ್ರಹ್ಮ, ನಾನೇ ಶಿವ ಅಂದ್ರ ದೇವ್ರು ಅಂದ್ರೆ ಶಿವ ಬರಲ್ಲ, ಶಿವ ಮನುಷ್ಯ ಅಲ್ಲ, ಬರಲ್ಲ, ಶಿವ ದೇವ್ರು.
ನಾನೇ ಕ್ರಿಯಾ ನಾನೇ ಕರ್ತೃ.
ಅಂದ್ರೆ ತಪಸ್ ಮಾಡಿ ಇವ್ರು ವರ ಕೇಳ್ಕೋಬೋದು ಅಷ್ಟೇ.
ಹ್ಞೂ
ಬ್ರಹ್ಮ ವರ, ಇಂದ್ರ
ಇವನು ಕಂಸ ಗೊತ್ತಾ, ಇವನು ಕಂಸಂದು ಜಾಸ್ತಿ ಅನಾಚಾರ ನಡೀತಾ ಇರುತ್ತೆ ಮೂಲಕದಲ್ಲೇ.
ಬ್ರೋ ಅದೇನು ಗೊತ್ತಾ, ಕೃಷ್ಣಂದ ಏನು ಪಾ ಕೃಷ್ಣಂದ ಏನು ಪಾತ್ರ ಅಂತಂದ್ರೆ ಇವಾಗ
ಹ್ಮ್
ನ್ಯೂಟ್ರಲ್.
ಕಲಿಯುಗ ಅದು ಯಾವ ಮೂರು ಯುಗ ಬರ್ತಾವಲ್ಲ,
ಹ್ಮ್
ಹ್ಮ್ ಹ್ಮ್ ಹ್ಮ್
ಹ್ಮ್
ಇದು ಕಲಿಯುಗ.
ತ್ರೇತಾಯುಗ.
ಹಾ
ಈಗ ಇದು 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 ಮಹಾಭಾರತ ನಡೆದು ಯಾವ ಯುಗ ಅದು?
ಹಾಂ ದ್ವಾಪರ
ದ್ವಾಪರ ಈಗ.
ದ್ವಾಪರ ಯುಗ.
ದ್ವಾಪರ ಯುಗದಲ್ಲ.
ಆ ಯುಗದ್ದು ಎ ಟು ಝೆಡ್ ರೆಸ್ಪಾನ್ಸಿಬಿಲಿಟಿ ಕೃಷ್ಣಂದು ಇರ್ತದೆ
ಹ್ಮ್ ಹ್ಮ್
ಹೌದು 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 ಹೌದು.
ಸ್ಟಾರ್ಟಿಂದ ಮುಗಿಸೋವರೆಗೂ. ಸೊ ಅದು ದೇವ್ರು ಕೊಟ್ಟಿರೋ ಒಂದು ಇದು.
ಈಗ ಕೃಷ್ಣ ಆ ತರ ಮಾನವ ತರ ಅವತಾರ ಪಡೋದಕ್ಕೂ ಕೃಷ್ಣಗೊಂದು ಶಾಪ ಇದೆ ಅಂತೆ. ವಿಷ್ಣುಗೆ ಶಾಪ ಅಂದ್ರೆ ವಿಷ್ಣುನ ಅವತಾರ.
ಹಾಂ ಹಾಂ
ಹ್ಮ್
ಈ ಆ ಶಾಪ ಏನು ಅಂದ್ರೆ ಅದ್ಯಾವುದೋ ಋಷಿ ಮುನಿಗಳು ಬಂದು ಇದ್ ಮಾಡಿದಾಗ ನೀನು ಇಷ್ಟು ಜನ್ಮದಲ್ಲಿ ಮಾನವನಾಗಿ ಮನುಷ್ಯ ಜನ್ಮ ಹುಟ್ಟಂತ ಶಾಪ ಕೊಡ್ತಾರಂತೆ ಆ ಋಷಿ ಮುನಿ.
ಹ್ಞೂ ಅದು ಇದೆಯಪ್ಪ, ಅದು ಇದೆ.
ಅದಕ್ಕೋಸ್ಕರ ಎಲ್ಲ ಯುಗದಲ್ಲೂ ರಾಮ ಕೃಷ್ಣ ಈ ಕಲಿಯುಗದಲ್ಲಿ ಕೊನೆಯಾಗಿ ಕಲಿ.
ಇವಾಗ ಕೃಷ್ಣ ಕೂಡ ಯುದ್ಧ ಮಾಡ್ತಿದ್ದ, ಅವನಿಗೆ ಆ ತರ ವಚನ ತಗೊಂಡಿರ್ತಾರ ಅಂದ್ರೆ
ಹ್ಮ್ ಹ್ಮ್.
ಆ್ಯಕ್ಚುಲಿ.
ನೀನು.